ನನಗೆ ಯಾರು ಸಿಕ್ಕರೂ ಓಕೆ, ಮದುವೆ ಆಗ್ತೀನಿ ಎಂದ Trivikram. Bigg Boss Kannada season ಹನ್ನೊಂದರ ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಅವರು ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ತಮಗೆ ಎಂತಹ ಹುಡುಗಿ ಬೇಕೋ ಅನ್ನೋದನ್ನ ಹೇಳಿದ್ದಾರೆ. ಹಾಗಾದರೆ ತ್ರಿವಿಕ್ರಮ್ ಮದುವೆ ಆಗೋ ಹುಡುಗಿ ಹೇಗಿರಬೇಕು? ಈ ಪ್ರಶ್ನೆಗೆ ತ್ರಿವಿಕ್ರಮ್ ಹೇಳಿದ್ದೇನು ನೋಡೋಣ ಬನ್ನಿ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ತ್ರಿವಿಕ್ರಮ್ ಸಾಕಷ್ಟು ಸುದ್ದಿವಾಹಿನಿಗಳ ಸಂದರ್ಶನದಲ್ಲಿ ಬಿಗ್ ಬಾಸ್ ಜರ್ನಿಯ ಬಗ್ಗೆ ಹೇಳಿಕೊಂಡಿದ್ದಾರೆ. ಹೀಗೊಂದು ಸಂದರ್ಶನದಲ್ಲಿ ತ್ರಿವಿಕ್ರಮ್ ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಮದುವೆ ಆಗೋ ಹುಡುಗಿ ಹೇಗಿರಬೇಕು ಅನ್ನೋ ಪ್ರಶ್ನೆಗೆ ತ್ರಿವಿಕ್ರಮ್ ಹೇಳಿದ ಉತ್ತರ ನಿಜಕ್ಕೂ ಅಚ್ಚರಿ ಮೂಡಿಸಿದೆ. ನನಗೆ ವಯಸ್ಸು ಮೂವತ್ತಾಗ್ತಾ ಬಂತು. ಹುಡುಗಿ ಹೀಗೆ ಇರಬೇಕು ಹಾಗಿರಬೇಕು ಅನ್ನೋ ವಯಸ್ಸು ನಂದಲ್ಲ. ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಇಂಡಸ್ಟ್ರಿ ಕೆಲಸ ಅರ್ಥ ಮಾಡಿಕೊಂಡು ಹೋಗುವಂತಹ ಹುಡುಗಿ ಸಿಕ್ಕರೆ ಸಾಕು. ನನಗೆ ಯಾರು ಸಿಕ್ಕರೂ ಓಕೆ, ಮದುವೆ ಆಗ್ತೀನಿ ಎಂದು ಹೇಳಿದ್ದಾರೆ. ಇದೇ ವೇಳೆ ಭವ್ಯ ಅವರಿಗೆ ಪ್ರಪೋಸ್ ಮಾಡಿದ್ರಿ, ಅದರ ಕತೆ ಏನು ಎನ್ನುವ ಪ್ರಶ್ನೆಗೂ ತ್ರಿವಿಕ್ರಮ್ ಉತ್ತರಿಸಿದ್ದಾರೆ. ಭವ್ಯ ನನಗೆ ತುಂಬ ಒಳ್ಳೆ ಫ್ರೆಂಡ್ ಅಷ್ಟೇ ಅಂದಿದ್ದಾರೆ ತ್ರಿವಿಕ್ರಮ್. ಬಿಗ್ ಬಾಸ್ ಮನೆಯಲ್ಲಿ ನಾನು ಎಲ್ರಿಗೂ I love you ಹೇಳಿದ್ದೇನೆ. ಚೈತ್ರಕ, ಮೋಕ್ಷಿತಾ, ಮಾನಸಾಗೂ ಹೇಳಿದ್ದೆ, ಹಾಗೆ ಭವ್ಯಾಗೂ ಹೇಳಿದ್ದೆ. ಆದರೆ ಬೇರೆಯವರಿಗೆ ಹೇಳಿದ್ದು ಯಾವುದೂ ಕೂಡ ಹೈಲೈಟ್ ಆಗಿಲ್ಲ. ಆದರೆ ಭವ್ಯಾಗೆ ಹೇಳಿದ್ದು ಮಾತ್ರ ಹೈಲೈಟ್ ಆಗಿದೆ. ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಷ್ಟೇ. ನಾನು ಪ್ರಪೋಸ್ ಮಾಡೋದಾದರೆ ಎಲ್ಲರ ಮುಂದೆ ಓಪನ್ ಆಗಿ ಹೇಳ್ತೀನಿ, ಅದರಲ್ಲಿ ಮುಚ್ಚುಮರೆ ಏನೂ ಇಲ್ಲ. ಭವ್ಯ ಹಾಗೂ ನಾನು ತುಂಬ ಒಳ್ಳೆ ಫ್ರೆಂಡ್ಸ್, ಅದರಲ್ಲಿ ಎರಡು ಮಾತಿಲ್ಲ ಎಂದಿದ್ದಾರೆ ತ್ರಿವಿಕ್ರಮ್. ಹಾಗಾದರೆ ನಿಮ್ಮ ತಾಯಿ ಬಂದು ಭವ್ಯ ತ್ರಿವಿಕ್ರಮ್ ಅವರದು ರಾಧೆ ಕೃಷ್ಣನಂತೆ ಜೋಡಿ ಎಂದು ಹೇಳಿದರು ಎಂದು ಕೇಳಿದ್ದಕ್ಕೆ ತ್ರಿವಿಕ್ರಮ್ ಅವರು ಅದು ತುಂಬ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಲು ಹೋಗಿ ಅಮ್ಮ ಆ ರೀತಿ ಹೇಳಿರುತ್ತಾರೆ ಅಷ್ಟೇ. ನನಗೆ ನಮ್ಮ ಮನೆಯಿಂದ ಗ್ರೀನ್ ಸಿಗ್ನಲ್ ಬೇಕಿಲ್ಲ, ನನಗೇನು ಬೇಕೋ ಅದನ್ನು ನಾನು ಮಾಡ್ತೀನಿ ಎಂದಿದ್ದಾರೆ ತ್ರಿವಿಕ್ರಮ್. ಇನ್ನು ತ್ರಿವಿಕ್ರಮ್ ಅವರಿಗೆ ತಾವು ರನ್ನರ್ ಅಪ್ ಆಗಿದ್ದು ಬೇಸರ ಇಲ್ವಂತೆ. ಈ ಬಗ್ಗೆ ಕೇಳಿದ್ದಕ್ಕೆ ಅವರು ನನಗೆ ಏನು ಬೇಕು ಅಂತ ಹೋಗಿದ್ನೋ ಅದು ನನಗೆ ಸಿಕ್ಕಿದೆ. ನನ್ನ ಟಾರ್ಗೆಟ್ ನಾನು ರೀಚ್ ಮಾಡಿದ್ದೇನೆ. ಬಿಗ್ ಬಾಸ್ ನೂರಿಪ್ಪತ್ತು ದಿನಗಳ ಜರ್ನಿಯಲ್ಲಿ ಈ ಜರ್ನಿಗೆ ನಾನು ರೆಡಿಯಾಗಿ ಹೋಗಿದ್ದೆ. ನನಗೆ ಬೇಕಾಗಿರುವುದು ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಿದೆ, ಅಷ್ಟು ಸಾಕು ನನಗೆ ಎಂದಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗುವಾಗ ತಾಯಿ ಸ್ನೇಹಿತರನ್ನ ಬಿಟ್ಟು ಹೋಗೋ ಟೆನ್ಷನ್ ಇತ್ತು. ಬಿಗ್ ಬಾಸ್ ಮನೆಯನ್ನು ಬಿಟ್ಟು ಬರಬೇಕಾದಾಗ ಬಿಗ್ ಬಾಸ್ ಧ್ವನಿ, ಅಲ್ಲಿನ ಸ್ನೇಹಿತರು ಬಿಟ್ಟು ಬರೋದಕ್ಕೆ ತುಂಬ ಕಷ್ಟ ಆಯಿತು. ಇಲ್ಲಿವರೆಗೂ ಇದ್ವಿ ಅನ್ನೋ ಖುಷಿ ಇದೆ ಎಂದು ತ್ರಿವಿಕ್ರಮ್ ತಮ್ಮ ಬಿಗ್ ಬಾಸ್ ಜರ್ನಿಯ ಬಗ್ಗೆ ಹಂಚಿಕೊಂಡಿದ್ದಾರೆ. ಇನ್ನು ಸುದೀಪ್ ಅವರು ಬಿಗ್ ಬಾಸ್ ಹೋಸ್ಟ್ ಆಗುವುದು ಇದೇ ಕೊನೆ. ಈ ಬಗ್ಗೆ ಮಾತನಾಡಿದ ತ್ರಿವಿಕ್ರಮ್ ಅವರು, ಸುದೀಪ್ ಅಣ್ಣ ಇಲ್ಲದ ಬಿಗ್ ಬಾಸ್ ದೇವರಿಲ್ಲದ ಗರ್ಭಗುಡಿ ಇದ್ದಂತೆ. ನಾನು ಮುಂದಿನ ವರ್ಷ ಹೋಗಿದ್ದರೆ ನನಗೆ ತುಂಬ ಬೇಸರ ಆಗ್ತಿತ್ತು, ಆದರೆ ನಾನು ಅವರಿರುವಾಗಲೇ ಹೋಗಿದ್ದಕ್ಕೆ ತುಂಬ ಖುಷಿ ಇದೆ ಎಂದಿದ್ದಾರೆ.